ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ನಡೆದ ವರ್ಷ, ಸ್ಥಳ, ಇದರ ಅಧ್ಯಕ್ಷರಾಗಿರೋದಂತ ಪಟ್ಟಿಯಲ್ಲಿ ಮಾಡಿದ್ದೇನೆ. ಓಕೆನಾ? ಇದು 1915ರಿಂದ 2024ರವರೆಗೆ ಇಲ್ಲಿ ಈ ಪಟ್ಟಿ ಆಗಿರ್ತಕ್ಕಂಥದ್ದು. ರೈಟ್, ಇಲ್ಲಿ ಕ್ರಮ ಸಂಖ್ಯೆ, ಇಲ್ಲಿ ನಡೆದ ವರ್ಷ, ಇದು ಸ್ಥಳ ಹಾಗೂ ಅಧ್ಯಕ್ಷರ ಹೆಸರುಗಳಲ್ಲಿ ತಿಳಿಸ್ತಾ ಹೋಗ್ತೇನೆ. ರೈಟ್, ಹಾಗೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಒಂದೊಂದಾಗಿ ತಿಳಿ ತಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಮಾಹಿತಿ ಏನಂದ್ರೆ ಇಲ್ಲಿ ಅಧ್ಯಕ್ಷರನ್ನ ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ ಅಂತ ನೋಡುವಾಗ ಇಲ್ಲಿ ಕನ್ನಡಕ್ಕಾಗಿ ಅವಿರತವಾಗಿ ದುಡಿದು ಕನ್ನಡ ಭಾಷೆಗಾಗಿ ತಮ್ಮ ಅಮೂಲ್ಯ ಕೊಡುಗೆಯನ್ನು ನೀಡಿದ ಸಾಹಿತಿಗಳನ್ನ, ಕವಿಗಳನ್ನ ಗುರುತಿಸಿ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಓಕೆನಾ? ಮೊದಲನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತಕ್ಕಂಥದ್ದು 1915ರಲ್ಲಿ ನಡೀತು ಬೆಂಗಳೂರಿನಲ್ಲಿ. ಅದಕ್ಕೆ ಯಾರು ಅಧ್ಯಕ್ಷರಾಗಿದ್ರು ಅಂದ್ರೆ ಇನ್ನ HV ನಂಜುಂಡಯ್ಯನವರು ಆಗಿದ್ರು. Okay, HV Nanjundaiah. ಎರಡನೇ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ ಬೆಂಗಳೂರಿನಲ್ಲಿ ಇತ್ತು. ಅದಕ್ಕೂ ಅಧ್ಯಕ್ಷತೆ ಯಾರಾಗಿದ್ರು ಅಂದ್ರೆ HV ನಂಜುಂಡಯ್ಯರವರೇ ಆಗಿದ್ರು. ಇದರ ಪೂರ್ಣ ಹೆಸರೇನಂದ್ರೆ ಇನ್ನ ಹೆಬ್ಬಾಳು ವೇಲ್ಪೂರು ನಂಜುಂಡಯ್ಯ ಅಂತಕ್ಕಂಥದ್ದು. ಓಕೆ, ಮೂರನೇ ಸಾಹಿತ್ಯ ಸಮ್ಮೇಳನ 1917ರಲ್ಲಿ ನಡೀತು, ಮೈಸೂರಿನಲ್ಲಿ ನಡೀತು ಅಂತ ನೋಡ್ಬೋದು. ಓಕೆ, ಅದಕ್ಕೂ ಅಧ್ಯಕ್ಷತೆ ಹೆಬ್ಬಾಳು ವೆಲ್ಪೂರು ನಂಜುಂಡಯ್ಯರವರಾಗಿದ್ರು. ಆ ನಂತರ 1918ರಲ್ಲಿ ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಧಾರವಾಡದಲ್ಲಿ ನಡೀತು. ಇದಕ್ಕೆ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಆರ್ ನರಸಿಂಹಾಚಾರ್ ಆಗಿದ್ರು. ಆರ್ ನರಸಿಂಹಾಚಾರ್. ಆ ನಂತರ 1919ರಲ್ಲಿ ಐದನೇ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಹಾಸನದಲ್ಲಿ ನಡೀತು. ಅದಕ್ಕೆ ಅಧ್ಯಕ್ಷರು ಯಾರಾಗಿದ್ರು ಇನ್ನ ಕರ್ಪೂರ ಶ್ರೀನಿವಾಸರಾವ್, ಕರ್ಪೂರ ಶ್ರೀನಿವಾಸರಾವ್ ರವರಾಗಿದ್ರು. ಓಕೆ, ಅದಾದ ನಂತರ 1920ರಲ್ಲಿ ಹೊಸಪೇಟೆಯಲ್ಲಿ ನಡೀತು ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಇದಕ್ಕೆ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಇನ್ನ ವೃದ್ಧ ಶ್ರೀನಿವಾಸರಾವ್, ವೃದ್ಧ ಶ್ರೀನಿವಾಸರಾವ್. ಓಕೆ, ಶ್ರೀನಿವಾಸರಾವ್. ಅದ ಅಂತ 1921ರಲ್ಲಿ ಚಿಕ್ಕಮಗಳೂರಿನಲ್ಲಿ ನಡೀತು. ಚಿಕ್ಕಮಗಳೂರು, ಚಿಕ್ಕಮಗಳೂರು ಅಂತ ಕರಿತೇವೆ. KP Puttanna Shetty, KP Puttanna Shetty ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು. ಅದಾದ ನಂತರ ಎಂಟನೇ ಒಂದು ಸಾಹಿತ್ಯ ಸಮ್ಮೇಳನ 1922ರಲ್ಲಿ ದಾವಣಗೆರೆಯಲ್ಲಿ ಆಯಿತು. ಇದರ ಅಧ್ಯಕ್ಷತೆ ಯಾರು ವಹಿಸಿದ್ರು ಅಂದ್ರೆ ಇನ್ನ ಎಂ ವೆಂಕಟ ಕೃಷ್ಣಯ್ಯ, ವೆಂಕಟ ಕೃಷ್ಣಯ್ಯರವರು ಅಧ್ಯಕ್ಷರು ಆಗಿದ್ರು ಇದಕ್ಕೆ. ಆ ನಂತರ 1923ರಲ್ಲಿ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಿಜಾಪುರದಲ್ಲಿ ನಡೆದಿರ್ತಕ್ಕಂಥದ್ದು. ಇದರ ಒಂದು ಅಧ್ಯಕ್ಷತೆ ಯಾರಾಗಿದ್ರು ಅಂದ್ರೆ ಇನ್ನ ಸಿದ್ಧಾಂತಿ ಶಿವಶಂಕರ ಶಾಸ್ತ್ರಿ, ಸಿದ್ಧಾಂತಿ ಶಿವಶಂಕರ ಶಾಸ್ತ್ರಿ. ಓಕೆ, ಅದಾದ ನಂತರ 10ನೇ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ 1924ರಲ್ಲಿ ಕೋಲಾರದಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ಹೊಸಕೋಟೆ ಕೃಷ್ಣಶಾಸ್ತ್ರಿ, ಹೊಸಕೋಟೆ ಕೃಷ್ಣ ಶಾಸ್ತ್ರಿ ಅವರಾಗಿದ್ದರು. ಓಕೆ, ಆ ನಂತರ 11ನೇ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನೋಡಿದರೆ 1925ರಲ್ಲಿ ಬೆಳಗಾವಿಯಲ್ಲಿ ನಡೀತು. ಬೆಳಗಾವಿಯಲ್ಲಿರ್ತಕ್ಕಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ನೋಡಿದರೆ ಬೆನಗಲ್ ರಾಮರಾವ್, ಬೆನಗಲ್ ರಾಮರಾವ್. 1926ರಲ್ಲಿ ಬಳ್ಳಾರಿಯಲ್ಲಿ ನಡೀತದೆ. ಬಳ್ಳಾರಿಯಲ್ಲಿ ಇದರ ಒಂದು ಅಧ್ಯಕ್ಷತೆ ಫಾಗು ಹಳಕಟ್ಟಿಯವರು ಅಧ್ಯಕ್ಷರಾಗಿದ್ದರು. 1927ರಲ್ಲಿ ಮಂಗಳೂರಿನಲ್ಲಿ ನಡೀತು. ಮಂಗಳೂರಿನಲ್ಲಿ ಯಾರು ಅಧ್ಯಕ್ಷರಾಗಿದ್ರು ಅಂದ್ರೆ ಆರ್ ತಾತಾಚಾರ್ಯ, ಆರ್ ತಾತಾಚಾರ್ಯ. ಆ ನಂತರ 1928ರಲ್ಲಿ 14ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕಲಬುರಗಿಯಲ್ಲಿ ನಡೀತು. ಅಧ್ಯಕ್ಷರು BM Shri ಅವರು, ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಅವರ ಪೂರ್ಣ ಹೆಸರು, ಹೌದಾ? ಆ ನಂತರ 1929ರಲ್ಲಿ 15ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಳಗಾವಿಯಲ್ಲಿ ನಡೀತು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಈ ಒಂದು ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದರು 15ಕ್ಕೆ. 16ನೇ ಸಾಹಿತ್ಯ ಸಮ್ಮೇಳನ 1930ರಲ್ಲಿ ನಡೀತು, ಮೈಸೂರಿನಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ಆಲೂರು ವೆಂಕಟರಾಯರು, ಆಲೂರು ವೆಂಕಟರಾಯರು. ಓಕೆ, ಆ ನಂತರ 1931ರಲ್ಲಿ ಕಾರವಾರದಲ್ಲಿ ನಡೀತು. ಕಾರವಾರದಲ್ಲಿ ಮುಳಿಯ ತಿಮ್ಮಪ್ಪಯ್ಯರವರು ಅಧ್ಯಕ್ಷರಾಗಿದ್ದರು. ಓಕೆ, ಅದಾದ ನಂತರ 1932ರಲ್ಲಿ ಮಡಿಕೇರಿಯಲ್ಲಿ ಆಯಿತು. ಇದರ ಅಧ್ಯಕ್ಷರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ, ಶಾರ್ಟ್ ಕಟ್ ಆಗಿ DVG ಅಂತ ನಾವು ಕರೀತೇವೆ, ಹೌದಾ? ಆ ನಂತರ 1933ರಲ್ಲಿ ಹುಬ್ಬಳ್ಳಿಯಲ್ಲಿ ನಡೀತು. ಇದರೊಂದು ಅಧ್ಯಕ್ಷತೆ ಯಾರು ವಹಿಸಿದ್ರು ಅಂದ್ರೆ ವೈ ನಾಗೇಶ್ ಶಾಸ್ತ್ರಿ ಅವರು. ಓಕೆ, ವೈ ನಾಗೇಶ ಶಾಸ್ತ್ರಿ. 1934ರಲ್ಲಿ 20ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ರಾಯಚೂರಿನಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಪಂಜೆ ಮಂಗೇಶರಾಯರು, ಪಂಜೆ ಮಂಗೇಶ ರಾಯರು. ಓಕೆ, ಅದಾದ ನಂತರ 1935ರಲ್ಲಿ ಮುಂಬೈನಲ್ಲಿ ನಡೀತು. ಮುಂಬೈನಲ್ಲಿ ಇದರೊಂದು ಅಧ್ಯಕ್ಷತೆ ಯಾರಾಗಿದ್ರು ಅಂದ್ರೆ NS Subbarao. Okay, Nanjangud Subbaraya Subbarao ಅಂತಕ್ಕಂಥ ಇವ್ರ ಪೂರ್ಣ ಹೆಸರು. 1937ರಲ್ಲಿ ಜಮಖಂಡಿಯಲ್ಲಿ 22ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಇದರ ಒಂದು ಅಧ್ಯಕ್ಷತೆ ಬೆಳ್ಳಾವೆ ವೆಂಕಟನಾರಾಯಣಪ್ಪ, ವೆಂಕಟನಾರಾಯಣಪ್ಪ ಅಂತಕ್ಕಂಥವ್ರು, ನಾರಾಯಣಪ್ಪ. 1938ರಲ್ಲಿ ಬಳ್ಳಾರಿಯಲ್ಲಿ ನಡೀತು. ಮತ್ತೆ 23ನೇ ಸಾಹಿತ್ಯ ಸಮ್ಮೇಳನ ಇದರ ಒಂದು ಅಧ್ಯಕ್ಷತೆ ಯಾರಾಗಿದ್ರು ಅಂದ್ರೆ ರಂಗನಾಥ ದಿವಾಕರ. ಓಕೆ, 1939ರಲ್ಲಿ ಬೆಳಗಾವಿಯಲ್ಲಿ ನಡೀತು. ಬೆಳಗಾವಿ ಇದರ ಒಂದು ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಮುದವೀಡು ಕೃಷ್ಣರಾಯರು, ಮುದವೀಡು ಕೃಷ್ಣರಾಯರು ಅಧ್ಯಕ್ಷರಾಗಿದ್ರು, ಕೃಷ್ಣರಾಯರು.
ಅದಾದ ನಂತರ ನೋಡಿ, 1940ರಲ್ಲಿ ಧಾರವಾಡದಲ್ಲಿ ನಡೀತು. ಓಕೆ, 1940ರಲ್ಲಿ ಧಾರವಾಡದಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ವೈ ಚಂದ್ರಶೇಖರ ಶಾಸ್ತ್ರಿ, ವೈ ಚಂದ್ರಶೇಖರ ಶಾಸ್ತ್ರಿ ಅವರಾಗಿದ್ರು. ಓಕೆ, ಅದಾದ ನಂತರ 1941ರಲ್ಲಿ ಹೈದರಾಬಾದಲ್ಲಿ ನಡೀತು. ಹೈದರಾಬಾದ್ನಲ್ಲಿ ನಡೀತಾ ಒಂದು ಅಧ್ಯಕ್ಷರ ಅಂದ್ರೆ AR Krishnashastri, AR Krishnashastri. 1943ರಲ್ಲಿ ಶಿವಮೊಗ್ಗದಲ್ಲಿ ನಡೀತು. ದರಾ ಬೇಂದ್ರೆಯವರು ಇದರ ಒಂದು ಅಧ್ಯಕ್ಷರಾಗಿದ್ರು. 1944ರಲ್ಲಿ ರಬಕವಿಯಲ್ಲಿ ನಡೀತಕ್ಕಂಥದ್ದು, ಅಧ್ಯಕ್ಷರು SS Basavanala. 1945ರಲ್ಲಿ ಮದ್ರಾಸ್ನಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು TP Kailasam, TP Kailasam. 1947ರಲ್ಲಿ ಹರಪನಹಳ್ಳಿಯಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ CK Venkataramaiah. Okay, 1948ರಲ್ಲಿ ಕಾಸರಗೋಡಿನಲ್ಲಿ ನಡೀತು. ತೀತಾ ಶರ್ಮಾರವರಾಗಿದ್ದರು. 1949ರಲ್ಲಿ ಕಲಬುರಗಿಯಲ್ಲಿ ನಡೀತು. ಉತ್ತಂಗಿ ಚೆನ್ನಪ್ಪ ಇದರ ಅಧ್ಯಕ್ಷರಾಗಿದ್ದರು, ಈ ಒಂದು ಸಮ್ಮೇಳನ ಅಧ್ಯಕ್ಷರು. 1955ರಲ್ಲಿ ಸೊಲ್ಲಾಪುರದಲ್ಲಿ, 1950 ಸೊಲ್ಲಾಪುರದಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು MR Srinivasa Murthy, Srinivasa ಮೂರ್ತಿಯವರು ಅಧ್ಯಕ್ಷರಾಗಿದ್ದರು. 1951ರಲ್ಲಿ ಮುಂಬೈನಲ್ಲಿ ನಡೀತು. ಮುಂಬೈನಲ್ಲಿ ಎರಡನೇ ಬಾರಿ ಇದು ಗೋವಿಂದ ಪೈ ಅಧ್ಯಕ್ಷರಾಗಿದ್ದರು. 1952ರಲ್ಲಿ ಬೇಲೂರಿನಲ್ಲಿ ನಡೀತು. SC ನಂದಿಮಠರವರು ಅಧ್ಯಕ್ಷರಾಗಿದ್ದರು. 1954ರಲ್ಲಿ ಕುಮಟಾದಲ್ಲಿ ನಡೀತು. ವಿ ಸೀತಾರಾಮಯ್ಯ ಅಧ್ಯಕ್ಷರು. 1955ರಲ್ಲಿ ಮೈಸೂರಿನಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ಶಿವರಾಮ ಕಾರಂತರಾಗಿದ್ದರು, ಶಿವರಾಮ ಕಾರಂತ. 1956ರಲ್ಲಿ ರಾಯಚೂರಿನಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ಶ್ರೀರಂಗರವರಾಗಿದ್ದರು. 1957ರಲ್ಲಿ ಧಾರವಾಡದಲ್ಲಿ ನಡೀತು. ಇದಕ್ಕೆ ಅಧ್ಯಕ್ಷರು ಕುವೆಂಪುರವರಾಗಿದ್ದರು. ಓಕೆ, ಆನಂತರ 1958ರಲ್ಲಿ ಬಳ್ಳಾರಿಯಲ್ಲಿ ನಡೀತು. ಇದಕ್ಕೆ ಅಧ್ಯಕ್ಷರು VK Gokak ರವರಾಗಿದ್ದರು. 1959ರಲ್ಲಿ ಬೀದರ್ನಲ್ಲಿ ನಡೀತು. ಇದಕ್ಕೆ ಅಧ್ಯಕ್ಷರು DL Narasimhachar ಅವರಾಗಿದ್ದರು. 1960ರಲ್ಲಿ ಮಣಿಪಾಲ್ನಲ್ಲಿ ನಡೀತು. ಆನಾ ಕೃಷ್ಣರಾಯ ಅಧ್ಯಕ್ಷರಾಗಿದ್ದರು. ಆನಂತರ 43ನೇ ಕನ್ನಡ ಸಾಹಿತ್ಯ ಸಮ್ಮೇಳನ 1961ರಲ್ಲಿ ಗದಗದಲ್ಲಿ ನಡೀತು. ಇದರ ಅಧ್ಯಕ್ಷತೆ KG Kundanagara. 1963ರಲ್ಲಿ ಸಿದ್ಧಗಂಗಾದಲ್ಲಿ ನಡೀತು. 44ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ರಂ ಶ್ರೀ ಮುರಳಿ ಅವರಾಗಿದ್ದರು ಅಧ್ಯಕ್ಷರು. 1965ರಲ್ಲಿ ಕಾರವಾರದಲ್ಲಿ ನಡೀತು. ಇದರೊಂದು ಅಧ್ಯಕ್ಷರೇ ಕಾಡೆಂಗೋಡ್ಲು ಶಂಕರ ಭಟ್ರು, 45ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಕಡೆಂಗೋಡ್ಲು ಶಂಕರ ಭಟ್ರು ಅಧ್ಯಕ್ಷರಾಗಿದ್ದರು. 1967ರಲ್ಲಿ ಶ್ರವಣಬೆಳಗೊಳದಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ಆನೆ ಉಪಾಧ್ಯೆ ಆಗಿದ್ದರು. 1970ರಲ್ಲಿ ಬೆಂಗಳೂರಿನಲ್ಲಿ ನಡೀತು. ದೇ ಜವರೇಗೌಡರವರು ಅಧ್ಯಕ್ಷರಾಗಿದ್ದರು, 47ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು. ಆನಂತರ 1974ರಲ್ಲಿ ಮಂಡ್ಯದಲ್ಲಿ ನಡೀತು.
ಜಯದೇವಿ ತಾಯಿ ಲಿಗಾಡೆ ಅವರು ಅಧ್ಯಕ್ಷರಾಗಿದ್ದರು. 42ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು. 1976ರಲ್ಲಿ ಶಿವಮೊಗ್ಗದಲ್ಲಿ ನಡೀತು, SM Ranganna ಅಧ್ಯಕ್ಷರು. 1978ರಲ್ಲಿ ದೆಹಲಿಯಲ್ಲಿ ನಡೀತು, ಇದರ ಅಧ್ಯಕ್ಷರು GP Rajaratnam ಆಗಿದ್ದರು. 1979ರಲ್ಲಿ ಧರ್ಮಸ್ಥಳದಲ್ಲಿ ನಡೀತು, ಇದರ ಅಧ್ಯಕ್ಷರು ಗೋಪಾಲಕೃಷ್ಣ ಅಡಿಗರ್ ಅವರಾಗಿದ್ದರು, ಗೋಪಾಲಕೃಷ್ಣ ಅಡಿಗ. 1980ರಲ್ಲಿ ಬೆಳಗಾವಿಯಲ್ಲಿ ನಡೀತು, ಇದರ ಒಂದು ಅಧ್ಯಕ್ಷರು ಬಸವರಾಜ ಕಟ್ಟಿಮನಿ, 52ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಇವರು. ಓಕೆ, ಆನಂತರ 1981ರಲ್ಲಿ ಚಿಕ್ಕಮಗಳೂರಿನಲ್ಲಿ ನಡೀತು, ಇದರ ಅಧ್ಯಕ್ಷರು ಪೂತಿ ನರಸಿಂಹಾಚಾರ್ಯ ಅವರಾಗಿದ್ದರು, ನರಸಿಂಹಾಚಾರ್ 53ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು. 1981ರಲ್ಲಿ ಮತ್ತೆ ಮಡಿಕೇರಿಯಲ್ಲಿ ನಡೀತು, ಶಂಭಾ ಜೋಶಿ ಅವರಾಗಿದ್ರು ಅಧ್ಯಕ್ಷರು. ಆನಂತರ 1982ರಲ್ಲಿ ಶಿರಸಿಯಲ್ಲಿ ನಡೀತು, ಇದರೊಂದು ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್, ಇವರು 55ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿದ್ರು, 55ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು. ಆನಂತರ 1983ರಲ್ಲಿ ನಡೀಲಿಲ್ಲ, 84ರಲ್ಲಿ ನಡೀತು, ಕೈವಾರದಲ್ಲಿ ನಡೀತು, AN Murthy Rao 56ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದರು. ಅನಂತರ 1985ರಲ್ಲಿ ಬೀದರ್ನಲ್ಲಿ ನಡೀತು, ಇದರೊಂದು ಅಧ್ಯಕ್ಷರು ಹಾಮಾನಾಯಕ. ಆನಂತರ 1987ರಲ್ಲಿ ಕಲಬುರಗಿಯಲ್ಲಿ ನಡೀತು, ಇದರೊಂದು ಅಧ್ಯಕ್ಷರು ಸಿದ್ದಯ್ಯ ಪುರಾಣಿಕರಾಗಿದ್ರು, ಸಿದ್ದಯ್ಯ ಪುರಾಣಿಕ. ಆನಂತರ 1990ರಲ್ಲಿ ಹುಬ್ಬಳ್ಳಿಯಲ್ಲಿ ನಡೀತು, RC ಹಿರೇಮಠರವರು 59ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿದ್ರು. ಓಕೆನಾ, RC Hiremath. 1990ರಲ್ಲಿ ನಡೀತು, ಮೈಸೂರಿನಲ್ಲಿ ನಡೀತು, KS Narasimhaswamy ಅಧ್ಯಕ್ಷರಾದರು. ಇವರು 60ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಓಕೆ, KS Narasimhaswamy. 1992ರಲ್ಲಿ ದಾವಣಗೆರೆಯಲ್ಲಿ ನಡೀತು, ಇದರ ಅಧ್ಯಕ್ಷರು GS ಶಿವರುದ್ರಪ್ಪರವರು 61ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದರು. ಆನಂತರ 1993ರಲ್ಲಿ ಕೊಪ್ಪಳದಲ್ಲಿ ನಡೀತು, ಇದರ ಒಂದು ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಸಿಂಪಿ ಲಿಂಗಣ್ಣ, 62ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಸಿಂಪಿ ಲಿಂಗಣ್ಣರವರು. 1994ರಲ್ಲಿ ಮಂಡ್ಯದಲ್ಲಿ ನಡೀತು, ಚದುರಂಗ ಅಧ್ಯಕ್ಷರಾಗಿದ್ರು. 1995ರಲ್ಲಿ ಮುಧೋಳದಲ್ಲಿ ನಡೀತು, HL Nagegowda ಅಧ್ಯಕ್ಷರು, HL Nagegowda. 1996ರಲ್ಲಿ ಹಾಸನದಲ್ಲಿ ನಡೀತು, ಚನ್ನವೀರ ಕಣವಿಯವರು ಅಧ್ಯಕ್ಷರಾಗಿದ್ರು, ಚನ್ನವೀರ ಕಣವಿ. 1997ರಲ್ಲಿ ಮಂಗಳೂರಿನಲ್ಲಿ ನಡೀತು, ಕಯ್ಯಾರ ಕಿಣ್ಣರೈಯರವರು ಅಧ್ಯಕ್ಷರಾಗಿದ್ರು, 66ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು. ಅದಾನಂತರ 1999ರಲ್ಲಿ ಕನಕಪುರದಲ್ಲಿ ನಡೀತು, ಇದರೊಂದು ಅಧ್ಯಕ್ಷರಾಗಿದ್ದು SL ಭೈರಪ್ಪರವರಾಗಿದ್ರು. ಅದಾದ ನಂತರ 2000ನೇ ಇಸ್ವಿಯಲ್ಲಿ 68ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಾಗಲಕೋಟೆಯಲ್ಲಿ ನಡೀತು, ಇದರ ಒಂದು ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಶಾಂತಾದೇವಿ ಮಾಳವಾಡ. ಓಕೆ, ಅದಾದ ನಂತರ 2002ರಲ್ಲಿ ತುಮಕೂರಿನಲ್ಲಿ ನಡೀತು, UR ಅನಂತಮೂರ್ತಿಯವರು ಅಧ್ಯಕ್ಷರಾಗಿದ್ರು.
ಅದಾದ ನಂತರ 2003ರಲ್ಲಿ ಬೆಳಗಾವಿಯಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ಡಾಕ್ಟರ್ ಪಾಟೀಲ ಪುಟ್ಟಪ್ಪರವರಾಗಿದ್ದರು. ಪಾಟೀಲ ಪುಟ್ಟಪ್ಪನವರು ಇದರ ಅಧ್ಯಕ್ಷರಾಗಿದ್ರು, ಪಾಟೀಲ ಪುಟ್ಟಪ್ಪರವರು. ಅದಾದ ನಂತರ 2004ರಲ್ಲಿ ಮೂಡಬಿದಿರೆಯಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ಕಮಲಾ ಹಂಪನ. 72ನೇ ಕನ್ನಡ ಸಾಹಿತ್ಯ ಸಮ್ಮೇಳನ 2006ರಲ್ಲಿ ಬೀದರ್ನಲ್ಲಿ ನಡೀತು. ಇದರೊಂದು ಅಧ್ಯಕ್ಷರು ಯಾರಾಗಿದ್ರು ಅಂದ್ರಿನ ಶಾಂತರಸ ಹೆಂಬೆರಳು ಅವರು. 2007ರಲ್ಲಿ ಶಿವಮೊಗ್ಗದಲ್ಲಿ ನಡೀತು. ನಿಸಾರ್ ಅಹಮದ್ ರವರು ಇದರೊಂದು ಅಧ್ಯಕ್ಷರಾಗಿದ್ರು. 73ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಅದಾನಂತರ 2008ರಲ್ಲಿ ಉಡುಪಿಯಲ್ಲಿ ನಡೀತು. LS Sheshagiri Rao ಅಧ್ಯಕ್ಷರು. 2009ರಲ್ಲಿ ಚಿತ್ರದುರ್ಗದಲ್ಲಿ ನಡೀತು. ಇದರೊಂದು ಅಧ್ಯಕ್ಷರು ಎಲ್ ಬಸವರಾಜು ಅವರು 75ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದರು. ಅದಾನಂತರ 2010ರಲ್ಲಿ ಗದಗದಲ್ಲಿ ಡಾಕ್ಟರ್ ಗೀತಾ ನಾಗಭೂಷಣರು ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿದ್ದರು. 76ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. 77ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು 2011ರಲ್ಲಿ ಬೆಂಗಳೂರಿನಲ್ಲಿ ನಡೀತು. ಜಿ ವೆಂಕಟ ಸುಬ್ಬಯ್ಯರವರು, ವೆಂಕಟ ಸುಬ್ಬಯ್ಯ. ಆನಂತರ 2012ರಲ್ಲಿ ಗಂಗಾವತಿಯಲ್ಲಿ ನಡೀತು. ಓಕೆ, CP Krishnakumar ಅಧ್ಯಕ್ಷರಾಗಿದ್ರು. 78ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು. ಆನಂತರ 79ನೇ 2013ರಲ್ಲಿ ವಿಜಯನಗರದಲ್ಲಿ ಆಯಿತು. ವಿಜಯನಗರ ಕೋ ಚನ್ನಬಸಪ್ಪನವರು ಅಧ್ಯಕ್ಷರಾಗಿದ್ರು. ಆನಂತರ 2014ರಲ್ಲಿ ಕೊಡಗುನಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ನಾ ಡಿಸೋಜ. ಆನಂತರ 2015ರಲ್ಲಿ ಶ್ರವಣಬೆಳಗೊಳದಲ್ಲಿ ನಡೀತು. ಡಾಕ್ಟರ್ ಸಿದ್ದಲಿಂಗಯ್ಯರವರು ಅಧ್ಯಕ್ಷರಾಗಿದ್ರು. ಓಕೆ, 2016ರಲ್ಲಿ ರಾಯಚೂರಿನಲ್ಲಿ ನಡೀತು. ಬರಗೂರು ರಾಮಚಂದ್ರಪ್ಪರವರು ಅಧ್ಯಕ್ಷರಾಗಿದ್ರು. 82ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು. ಓಕೆ, ಆ ನಂತರ 2017ರಲ್ಲಿ ಮೈಸೂರಿನಲ್ಲಿ ನಡೀತು. ಚಂದ್ರಶೇಖರ ಪಾಟೀಲ ಚಂಪಾ ಅಂತಕ್ಕಂಥದ್ದು ಇವರು ಕಾವ್ಯನಾಮ, ತುಂಬಾ ಅದ್ಭುತವಾಗಿರ್ತಕ್ಕಂಥ ಕೃತಿಗಳು ರಚನೆ ಮಾಡ್ತಕ್ಕಂಥದ್ದು. ಆ ನಂತರ 84ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು 2019ರಲ್ಲಿ ಧಾರವಾಡದಲ್ಲಿ ನಡೀತು. ಚಂದ್ರಶೇಖರ ಕಂಬಾರ್ರವರು ಇದರ ಅಧ್ಯಕ್ಷರಾಗಿದ್ದರು. 85ನೇ ಕನ್ನಡ ಸಾಹಿತ್ಯ ಸಮ್ಮೇಳನ 2020ರಲ್ಲಿ ಕಲಬುರಗಿಯಲ್ಲಿ ನಡೀತು. HS Venkatesha Murthy ಅವರು 85ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು. 2023 ಹಾವೇರಿಯಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷರು ದೊಡ್ಡ ರಂಗೇಗೌಡರ ಅವರಾಗಿದ್ರು. ಓಕೆ, ಆ ನಂತರ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಈಗ 2024ರಲ್ಲಿ ನಡೀತಾ ಇದೆ ಮಂಡ್ಯದಲ್ಲಿ. ಇದರೊಂದು ಅಧ್ಯಕ್ಷರು ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪನವರಾಗಿದ್ರು ಆಗಿದ್ದಾರೆ. ಅನಂತರ ಈ ಒಂದು ಕಸಾಪದ ಅಧ್ಯಕ್ಷರು ಆಗಿರ್ತಕ್ಕಂಥ ಜೋಶಿ ಅವರು ನಿರ್ಧಾರ ಮಾಡಿದ್ದಾರೆ, ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ, 2025ರಲ್ಲಿ ನವದೆಹಲಿಯಲ್ಲಿ ನಡೀತದೆ ಅಂತಕ್ಕಂಥದ್ದು. 88ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನವದೆಹಲಿಯಲ್ಲಿ ನಡೀತಂತೆ ಅಂತ ಹೇಳಿದ್ದಾರೆ. ಓಕೆ, ರೈಟ್. ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಪ್ರತಿಯೊಬ್ಬ ಕನ್ನಡ ಅಭಿಮಾನಿ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯ ಬಿಟ್ಟೋಣ. Thank you, thank for watching, bye.